ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಕೇವಲ ಎಂಟನೇ ತರಗತಿ ಓದ್ತಾ ಇದ್ದಂಥ ಒಂದು ಮೂಕ ಬಾಲಕಿಯ ಮೇಲೆ ನಡೆದಿರ್ತಕ್ಕಂಥ ಪೈಶಾಚಿಕ ಕೃತ್ಯ ಇವತ್ತು ನಾನು ಗ್ರೌಂಡ್ ರಿಪೋರ್ಟ್ ಸ್ಥಳದಿಂದಲೇ ಲೈವ್ ಮಾಡ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ಕೂಡ ಈ ಒಂದು ಘಟನೆ ಎಷ್ಟು ಬೆಚ್ಚಿ ಬೀಳಿಸ್ತಕ್ಕಂಥ ಘಟನೆ ಅಂತ ಹೇಳಿದ್ರೆ, ಸ್ನೇಹಿತರೆ ನೋಡಿ, ಈ ರೈಲ್ವೆ ಟ್ರ್ಯಾಕ್ ಇದೆಯಲ್ಲ, ಇಲ್ಲಿ ಯಾರು ಕೂಡ ಇರೋದಿಲ್ಲ. ಇದು bidadi bhadrapura ಗ್ರಾಮ. ಇಡೀ ಗ್ರಾಮದಲ್ಲಿ, ಇಡೀ ಊರಿನಲ್ಲೇ ನೀವು ಸರ್ಚ್ ಮಾಡಿದ್ರು ಒಂದು C C T V camera ಸಿಗೋದಿಲ್ಲ. ಜೊತೆಗೆ ಮನೆಗೆ ಸರಿಯಾದಂಥ ವಿದ್ಯುತ್ ಸಂಪರ್ಕವೂ ಕೂಡ ಇಲ್ಲ. ಬಹಳಷ್ಟು ಹಿಂದುಳಿದಿರ್ತಕ್ಕಂತಹ ಬುಡಕಟ್ಟು ಜನಾಂಗ, ಜೊತೆಗೆ ಈ ಹಕ್ಕಿ ಪಿಕ್ಕಿ ಹಿಂದುಳಿದ ಜನಾಂಗ ಎಲ್ಲರೂ ಕೂಡ ವಾಸ ಮಾಡ್ತಕ್ಕಂಥ, ಜನರು ವಾಸ ಮಾಡ್ತಕ್ಕಂಥ ಪ್ರದೇಶ ಇದು. ಸ್ನೇಹಿತರೆ, ಭಾನುವಾರ ಆ ಬಾಲಕಿ ನಾಪತ್ತೆ ಆಗ್ತಾಳೆ. ಭಾನುವಾರ ರಾತ್ರಿ ಒಂದು ಗಂಟೆಗೆ ಇದೇ ಬಿಡದಿ ಪೊಲೀಸ್ ಠಾಣೆಗೆ ಹೋಗಿ ಕಂಪ್ಲೇಂಟನ್ನು ಕೊಡಲಾಗುತ್ತೆ. ಆದರೆ ಒಂದು ಐದರಿಂದ ಆರು ಜನ ದುರುಳರು ನೀಚರು ಸೇರ್ಕೊಂಡು ಮಾಡಿದಂಥ ಕೃತ್ಯ, ಆ ಬಾಲಕಿಯ ಶವ ಈ ಜಾಗದಲ್ಲಿ ಪತ್ತೆಯಾಗುತ್ತೆ, ಇದೇ ರೈಲ್ವೆ ಟ್ರ್ಯಾಕ್ನ ಪಕ್ಕದಲ್ಲಿ. ಸ್ನೇಹಿತರೆ, ಸಂಜೆ ಭಾನುವಾರ ಸಂಜೆ ಇಡೀ ಕುಟುಂಬದವರು ಹುಡುಕಾಡ್ತಾರೆ, ಎಲ್ಲಿರ್ಬೋದು ನನ್ನ ಮಗಳು, ಇಲ್ಲೇ ಆಡ್ಕೊಂಡಿದ್ದಂಥ ಬಾಲಕಿ ರಜೆಗೆ ಅಂತ ಊರಿಗೆ ಬಂದಿದ್ಲು. ನಿಮ್ಗೆ ಗೊತ್ತಿರ್ಬೋದು, ಆ ಕುಟುಂಬದ ತಾಯಿಗೆ ಒಂದು ಐದು ಜನ ಮಕ್ಕಳು, ಅದರಲ್ಲೂ ಕೂಡ ಮೂರು ಜನ ಮೂಕರು. ಈಗ ಈ ಒಂದು ಆ ಬಾಲಕಿಯನ್ನ ದೇಹದ ಕಾಮತೃಷಿಗೆ ಬಳಸ್ಕೊಂಡಿದ್ದಾರಲ್ಲ, ಆ ಆಕೆಗೂ ಕೂಡ ಕಿವಿ ಕೇಳಿಸೋದಿಲ್ಲ, ಬಾಯಿಯೂ ಕೇಳಿಸೋದಿಲ್ಲ. ಸ್ನೇಹಿತರೆ, ಈ ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲಿ ಆಕೆಯನ್ನು ಇನ್ನೊಂದು ಜಾಗದಲ್ಲಿ ಬಳಸ್ಕೊಂಡು ತದನಂತರ ತಗೊಂಬಂದು ಇಲ್ಲಿ ಹಾಕಿಬಿಟ್ಟಿದ್ದಾರೆ. ನಿನ್ನೆ ಇಡೀ ರಾತ್ರಿ ಮಳೆ ಸುರಿದ ಕಾರಣ ಆಕೆಯ ದೇಹದಲ್ಲಿದ್ದಂಥ ಅಲ್ಪ ಸ್ವಲ್ಪ ರಕ್ತ ಭೂಮಿಲಿ ಎಲ್ಲವೂ ಕೂಡ ಕೊಚ್ಕೊಂಡು ಹೋಗ್ಬಿಟ್ಟಿದೆ. ಸ್ನೇಹಿತರೆ, ಇದ್ರ ಪಕ್ಕದಲ್ಲಿ ಒಂದು ಚಿಕ್ಕ ರಸ್ತೆ ಬರುತ್ತೆ. ಆ ಚಿಕ್ಕ ರಸ್ತೆ ಭದ್ರಾಪುರ ಗ್ರಾಮಕ್ಕೆ ಕನೆಕ್ಟ್ ಆಗುತ್ತೆ. ಬೆಂಗಳೂರಿನ ಬಿಡದಿಯ ಭದ್ರಾಪುರ ಗ್ರಾಮಕ್ಕೆ ಕನೆಕ್ಟ್ ಆಗುತ್ತೆ. ಇಲ್ಲಿಗೆ ಸರಿಯಾದ ಬಸ್ಗಳ ವ್ಯವಸ್ಥೆಯೂ ಕೂಡ ಸರಿಯಾಗಿಲ್ಲ. ಆ ಗ್ರಾಮದವ್ರು ನೋಡ್ತೀರಲ್ವಾ, ಈ ರೈಲ್ವೆ ಟ್ರ್ಯಾಕ್ನ ಪಕ್ಕದಲ್ಲಿ ನಿಮಗೆ ನೈಜವಾಗಿ ನೇರವಾಗಿ ನಿಮಗೆ ಇದೇ ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲಿ ನಿಂತ್ಕೊಂಡು ನಾನಿವತ್ತು ಈ ಎಲ್ಲ ಈ ಘಟನೆ ನಡೆದಂಥ ಸಂದರ್ಭವನ್ನ ವಿವರಿಸೋ ಕೆಲಸವನ್ನ ಮಾಡ್ತೀನಿ. ಸ್ನೇಹಿತರೆ, ಆ ಕುಟುಂಬ ಎಲ್ಲ ಒಂದ್ ಕಡೆ ಗಾರೆ ಕೆಲಸ ಮಾಡ್ತಾ, ಪ್ಲಾಸ್ಟಿಕ್ ಹೂಗಳನ್ನ ಮಾರ್ತಾ, ಜೊತೆಗೆ ಎಲ್ಲೋ ಚೌಲ್ಟ್ರಿಯಲ್ಲಿ ಕೆಲಸ ಇದ್ರೆ ಅಲ್ಲಿ ಅಡುಗೆ ಕೆಲಸಕ್ಕೆ ಹೋಗ್ತಾ ಇದ್ದಂಥ ಕುಟುಂಬ. ಇಡೀ ಕುಟುಂಬದಲ್ಲಿ ನಾನು ಹೇಳ್ದಲ್ಲ, ಐದು ಜನ ಮಕ್ಕಳು, ಅದ್ರಲ್ಲಿ ಮೂರು ಜನ ಮಕ್ಕಳಿಗೂ ಕೂಡ ಕಿವಿ ಕೇಳಿಸೋದಿಲ್ಲ, ಮಾತು ಕೂಡ ಬಾರದಿಲ್ಲ. ಆ ಮಾತು ಬಾರದ ಹುಡುಗಿ ಇಲ್ಲೇ ಆಡ್ಕೊಳ್ತಾ ಬರ್ತಾ ಇತ್ತು. ಸ್ನೇಹಿತರೆ, ಆ ಒಂದು ಕೇಕನ್ನು ಕಟ್ ಮಾಡಿ ಅವತ್ತು ಮದರ್ಸ್ ಡೇ, ಐದು ದಿನಗಳಾಯ್ತು. ಯಾಕೆ ಪೊಲೀಸ್ನವ್ರು ಸರಿಯಾದ ರೀತಿಯಲ್ಲಿ ತನಿಖೆಯನ್ನ ಮಾಡ್ತಾ ಇಲ್ಲ? ಎಫ್ ಐ ಆರ್ ಕಾಪಿಯನ್ನು ಕೂಡ ಇನ್ನೂ ಕೂಡ ಕುಟುಂಬಕ್ಕೆ ಕೊಟ್ಟಿಲ್ಲ. ಕುಟುಂಬದವರು ಕೂಡ ಬಹಳಷ್ಟು ಗಟ್ಟಿದನಿಯಿಂದ ಪೊಲೀಸ್ನವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದಾಗ್ಲಿ, ಆಗ್ರಹಿಸೋದಾಗ್ಲಿ, ಏನಾಗ್ತಾ ಇದೆ ಕೇಸು, ಇನ್ನೂ ಕೂಡ ಎಫ್ ಎಸ್ ಎಲ್ ರಿಪೋರ್ಟ್ ಬಂದಿಲ್ಲ. ಅಲ್ಲಿಯವರೆಗೂ ಕೂಡ ಯಾಕೆ ಎಫ್ ಐ ಆರ್ ಕಾಪಿಯನ್ನ ಕುಟುಂಬದವರಿಗೆ ಕೊಡೋ ವ್ಯವಸ್ಥೆಯನ್ನ ಮಾಡ್ತಾ ಇಲ್ಲ? ಏನೋ ಕಾನ್ಫಿಡೆನ್ಷಿಯಲ್ ಅಂತ ಹೇಳಿ ಯಾಕೆ ಇನ್ನೂ ಕೂಡ ಪೊಲೀಸ್ನವರೇ ತಮ್ಮ ಬಳಿ ಇಟ್ಕೊಳ್ತಾ ಇದ್ದಾರೋ ಇನ್ನೂ ಕೂಡ ಗೊತ್ತಿಲ್ಲ. ಯಾವುದೇ ಗಟ್ಟಿ ದನಿಯಿಂದ ಅಥವಾ ಉಳ್ಳವರು ಬಲ್ಲವರು ಜೊತೆಗೆ ಅಧಿಕಾರದ ಒಂದಿಷ್ಟು ಯಾವುದೇ ರೀತಿಯಾದಂಥ ಸೌಲಭ್ಯಗಳು ಅವ್ರ ಅಧಿಕಾರವನ್ನು ಸರಿಯಾಗಿ ಸದ್ಬಳಕೆ ಮಾಡ್ಕೊಳ್ಳಿಕ್ಕೂ ಕೂಡ ಗೊತ್ತಿಲ್ಲದೆ ಇರತಕ್ಕಂಥವ್ರು, ಅವ್ರ ಕುಟುಂಬದಲ್ಲಿ ಯಾರು ಕೂಡ ಆಸರಿ ಆಗಿಲ್ಲದ ಕಾರಣ ಈ ಥರದ ಒಂದು ಲೋಪದೋಷಗಳು ನಡೀತಾ ಇರ್ಬೋದು ಅಂತ ಅನ್ಸುತ್ತೆ. ಸ್ನೇಹಿತರೆ, ನಾನು ಹೇಳ್ತಾ ಇದ್ದೀನಲ್ಲ, ಆ ಶವ ಪತ್ತೆಯಾದಂತಹ ಆ ಜಾಗದಿಂದ ಪಕ್ಕದಲ್ಲೇ ಅವತ್ತು ಸಂಜೆ, ಈಗ ಸದ್ಯದ ಪೊಲೀಸ್ ತನಿಖೆಯ ಪ್ರಾಥಮಿಕ ವರದಿಗಳ ಪ್ರಕಾರ ಆ ಬಾಲಕಿಯನ್ನ ಕರೆದುಕೊಂಡು ಹೋಗಿ ಇಲ್ಲೇ ಅವತ್ತು ಮದರ್ಸ್ ಡೇ ಇತ್ತು, ಹಾಗಾಗಿ ಒಂದು ಐದು ಜನ, ಒಂದು ಐದರಿಂದ ಆರು ಜನ ಅಂತ ಸದ್ಯದ ಮಾಹಿತಿಯ ಪ್ರಕಾರ ತಿಳಿದು ಬಂದಿರೋದು. ಈ ರೈಲ್ವೆ ಟ್ರ್ಯಾಕ್ ಪಕ್ಕ ಒಂದು ಮಾರ್ಗ ಹೋಗುತ್ತೆ ಭದ್ರಾಪುರ ಊರಿಗೆ, ಅದ್ರ ಪಕ್ಕದಲ್ಲಿರ್ತಕ್ಕಂಥ ಜಾಗದಲ್ಲಿ ಕೇಕನ್ನು ಕಟ್ ಮಾಡಿದ್ದಾರೆ. ಆ ಬಾಲಕಿ ಬರ್ತಾಳೆ, ಆ ಬಾಲಕಿನ ಯಾರೋ ಪುಸ್ಲಾಯಿಸಿ, ಅವಳಿಗೆ ಕೇಕ್ ಅಂದ್ರೆ ತುಂಬ ಇಷ್ಟವಂತೆ, ಹಾಗಾಗಿ ಆಕೆನ ಈ ಜಾಗಕ್ಕೆ ಕರ್ಕೊಂಡು ಬಂದು ಅವಳ ಹತ್ರನೇ ಕೇಕನ್ನು ಕಟ್ ಮಾಡಿಸಿ, ಇಲ್ಲ ಅಕ್ಕಪಕ್ಕದವ್ರು ಯಾರು ಕೂಗೋ ಕೂಗೋದಕ್ಕೂ ಕೂಡ ಆಕೆಗೆ ಮಾತು ಬರೋದಿಲ್ಲ, ಇನ್ನು ಕೂಡ ಅವ್ರು ಏನು ಹೇಳ್ತಿದ್ದಾರೆ ಕೇಳಿಸ್ಕೊಳ್ಳಿಕ್ಕೂ ಕೂಡ ಆ ಬಾಲಕಿಗೆ ಗೊತ್ತಾಗೋದಿಲ್ಲ. ಆಕೆನಲ್ಲಿ ಕರ್ಕೊಂಡು ಬಂದು ಇಲ್ಲೇ ಅವಳ ಹತ್ರ ಕೇಕನ್ನು ಕಟ್ ಮಾಡಿಸಿ ಅವಳು ಕೇಕನ್ನು ಕೊಡ್ತೀವಿ ತಿನ್ನಿಸ್ತೀವಿ ಅಂತ ಎಂಟನೇ ತರಗತಿಯ ವಿದ್ಯಾರ್ಥಿನಿ ಖುಷಿ ಅನ್ನೋ ಹೆಸರು, ಆಕೆ ಖುಷಿಯನ್ನೇ ಕಿತ್ಕೊಂಡ್ಬಿಟ್ಟಿದ್ದಾರೆ. ನಿಮಗೆ ಆ ದೃಶ್ಯಗಳನ್ನು ನೀವು ನೇರವಾಗಿ ಫೋಟೋಗಳಲ್ಲಿ ಅಥವಾ ಮೃತದೇಹ ಪತ್ತೆಯಾದ ಜಾಗದಲ್ಲಿ ನೇರವಾಗಿ ನೈಜವಾದಂಥ ದೃಶ್ಯಗಳನ್ನು ನೋಡಿರ್ತಕ್ಕಂಥ ಗ್ರಾಮದವರು, ಕುಟುಂಬಸ್ಥರ ಆ ಒಂದು ಹೇಳಿಕೆಗಳನ್ನು ಕೇಳಿಬಿಟ್ರೆ ಎಂಥವ್ರಿಗಾದರೂ ಎದೆ ಬಡಿತ ಜೋರಾಗ್ಬಿಡುತ್ತೆ. ಯಾಕೆಂದ್ರೆ ಆ ಮಟ್ಟಿಗಿನ ಕ್ರೂರತ್ವವನ್ನು ಅವ್ರು ತೋರಿಸ್ಬಿಡ್ತಾರ. ಈ ರೀತಿಯಾದಂಥ ಪಾಪಿಗಳು, ನೀಚರು ಕೂಡ ಇಂದು ಬದುಕ್ತಾ ಇದ್ದಾರೆ. ಅವರೆಲ್ಲ ಇಲ್ಲೇ ಸುತ್ತಮುತ್ತಲಿದ್ದಾರೆ. ನಿಮಗೆಲ್ಲ ಗೊತ್ತಿರ್ಬೋದು, ಇಲ್ಲಿರ್ತಕ್ಕಂಥವ್ರು ಎಲ್ಲರೂ ಕೂಡ ಬಡವರೇ ಅಂತಲೇ ಎಲ್ರಿಗೂ ಕೂಡ ಗೊತ್ತಿರೋ ವಿಚಾರ. ಹಾಗಾಗಿಯೇ ಈ ಥರದ ಒಂದು ಅಮಾಯಕ ಬಾಲಕಿಯನ್ನ ಈ ರೀತಿಯಾಗಿ ಬಳಸ್ಕೊಂಡ್ಬಿಟ್ಟಿದ್ದಾರೆ. ಕೈ ಮುರಿದು ಬಿಟ್ಟಿದ್ದಾರೆ, ತಲೆಗೆ ಆ ತಲೆ ಓಳಾಗೋ ರೀತಿಯಾಗಿ ಹೊಡೆದು ಬಿಟ್ಟಿದ್ದಾರೆ, ಕಾಲುಗಳು ಮೈ ಮೈ ಮೇಲೆಲ್ಲ ತರ್ಚಿದಂಥ ಗಾಯಗಳು, ಆಕೆಯನ್ನು ಇಸುಕಿ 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 ಆಕೆಯ ಜೀವ ಪ್ರಾಣ ಹಾರಿ ಹೋಗೋದಕ್ಕಿಂತ ಮುಂಚೆಯೂ ಕೂಡ ಬಳಸ್ಕೊಂಡಿದ್ದಾರೆ. ದೇಹದ ತನ್ನ ದೇಹದ ಕಾಮ ಪಿಪಾಸು ಏನಿರುತ್ತಲ್ಲ ಅದನ್ನು ತೀರಿಸ್ಕೊಳ್ಳೋದಕ್ಕೆ. ಅದಾದ ನಂತರ ಆಕೆ ಜೀವ ಹೋದ ನಂತರವೂ ಕೂಡ ಮತ್ತೊಂದಿಬ್ಬರು ಆಕೆಯ ದೇಹವನ್ನು ಹುರಿದು ಮುಕ್ಕಬಿಟ್ಟಿದ್ದಾರಲ್ಲ, ಇದಕ್ಕೆ ಈ ಮನಸ್ಥಿತಿಗೆ, ಈ ಥರದ ಒಂದು ರಾಕ್ಷಸಿ ಪ್ರವೃತ್ತಿಗೆ ಏನು ಹೇಳಬೇಕೋ ಗೊತ್ತಾಗೋದಿಲ್ಲ. ಆ ಘಟನೆ ನಡೆದಂಥ ಲೈವ್ ಲೊಕೇಶನ್ ಇದು. ಈಗಾಗಲೇ ಗ್ರಾಮದಲ್ಲಿ ಪೊಲೀಸ್ ಜೀಪುಗಳು, ಪೊಲೀಸ್ ವಾಹನಗಳು ಎಲ್ಲವೂ ಕೂಡ ಬೀಡು ಬಿಟ್ಟು ಬಿಟ್ಟಿದ್ದಾವೆ. ಅವರ ಪೇರೆಂಟ್ಸ್ಗಳನ್ನು ಎಲ್ಲ ಊರಿನಲ್ಲಿ ಎಲ್ಲ ರೀತಿಯಾದಂಥ ತನಿಖೆಯನ್ನು ಶುರು ಮಾಡಿಬಿಟ್ಟಿದ್ದಾರೆ. ಆದರೆ ನಾನು ಕೆಲವೊಂದಿಷ್ಟು ಲೋಪದೋಷಗಳ ಬಗ್ಗೆ ಮಾತನಾಡ್ತಾ ಇರೋದು. ಅವ್ರಿಗೆ ಅವ್ರ ಕುಟುಂಬದವ್ರಿಗೆ ಇವತ್ತೆಲ್ಲವನ್ನು ಕೂಡ ವಿಚಾರಿಸ್ಲಿಕ್ಕೆ ಎಲ್ಲ ಸಂಸದರಾಗಿರ್ತಕ್ಕಂತಹ ಇದೇ ಮಂಜುನಾಥ್ ಅವರು ಕೂಡ ಬಂದ್ಬಿಟ್ರು. ಇಡೀ ಗ್ರಾಮಕ್ಕೆ ಸೋಲಾರ್ ವ್ಯವಸ್ಥೆಯನ್ನು ಕೂಡ ಕಲ್ಪಿಸ್ಕೊಡ್ತೀವಿ ಅಂತ ಅಂದರು. ಇವೆಲ್ಲವೂ ಕೂಡ ಈಗ ಸೌಲಭ್ಯಗಳು, ಮೂಲಭೂತ ಸೌಕರ್ಯಗಳು ಈಗ ಬರ್ತವೆ. ಆದರೆ ಇಲ್ಲಿಯವರೆಗೂ ಆ ಕುಟುಂಬ ಕುಟುಂಬಕ್ಕೆ, ಆ ತಾಯಿಗೆ, ಈ ಒಂದು ಶವವಾಗಿ ಪತ್ತೆಯಾಗಿರ್ತಕ್ಕಂಥ ಕುಟುಂಬದ ತಾಯಿಗೆ ಇಲ್ಲಿಯವರೆಗೂ ಕೂಡ ಒಂದು ಆಧಾರ್ ಕಾರ್ಡ್ ಕೂಡ ಸರಿಯಾಗಿಲ್ಲ.
ಆ ಕುಟುಂಬದ ಮೂರು ಜನ ಮೂಕರಿದ್ದಾರೆ. ಅವರಿಗೆ ಒಂದಿಷ್ಟು ಯು ಡಿ ಡಿ ಅಮೌಂಟ್ ಕೂಡ ಪ್ರತಿ ತಿಂಗಳು ಬರ್ತಾ ಇರುತ್ತೆ. ಅದರಲ್ಲಿ ಒಂದು ಇಬ್ಬರಿಗೆ ಬರುತ್ತೆ, ಇನ್ನೊಂದಿಬ್ಬ ಇನ್ನೊಂದೊಬ್ರಿಗೆ ಬರೋದೇ ಇಲ್ವಂತೆ. ಅದನ್ನು ಕೂಡ ಸರಿಯಾಗಿ ಕೊಟ್ಟಿಲ್ಲ. ಯಾರಿಗೆ ಸರಿಯಾದ ಸೂರಿದೆ. ಅವತ್ತಿನ ರಾತ್ರಿ ಸ್ನೇಹಿತರೆ, ಭಾನುವಾರ ರಾತ್ರಿ ಈ ಘಟನೆ ನಡೆದ ಸಂದರ್ಭದಲ್ಲೂ ಕೂಡ ಕಾರ್ಯ ವಿದ್ಯುತ್ ಒಂದು ನಾಲ್ಕೈದು ಸರಿ ಕಂಟಿನ್ಯೂಸ್ ಕೈ ಕೊಟ್ಟಿದೆ. ಎಲ್ರಿಗೂ ಕೂಡ ನಿರಂತರವಾಗಿ ವಿದ್ಯುತ್ ಸ ಕೊಡ್ತೀವಿ ಅಂತ ಹೇಳಿ ಭರವಸೆಗಳನ್ನು ಕೊಡ್ತಕ್ಕಂಥ ಸರ್ಕಾರ ಇಲ್ಲಿ ಈಗಲೂ ಕೂಡ ಇವತ್ತು ಕೂಡ ಇದೇ ವಿದ್ಯುತ್ನ ಕೊರತೆಯಿಂದಾಗಿ ಸಮಸ್ಯೆಗಳನ್ನು, ಮೂಲಭೂತ ಸಮಸ್ಯೆಗಳನ್ನು ಎದುರಿಸ್ತಾ ಇರೋದು. ಇಂದಿಗೂ ಕೂಡ, ಈಗೂ ಕೂಡ, ಈ ಕ್ಷಣದಲ್ಲೂ ಕೂಡ ಅಲ್ಲಿ ಕರೆಂಟ್ ಸಂಪರ್ಕ ಸರಿಯಾಗಿಲ್ಲ. ಬರುತ್ತೆ ಹೋಗುತ್ತೆ, ಬರುತ್ತೆ ಹೋಗುತ್ತೆ, ಅದು ಕೂಡ ಮರೀಚಿಕೆಯಾಗಿರೋದು. ಈ ಥರದ ಮೂಲಭೂತ ಸೌಕರ್ಯಗಳಿಂದ ನರಳಾಡ್ತಾ ಇರ್ತಕ್ಕಂಥ ಗ್ರಾಮದಲ್ಲಿ ಈ ಥರದ ಒಂದು ಘಟನೆ ನಡೆದಿರೋದು. ಪದೇ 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 ಇದೇ ರೀತಿಯಾದಂಥ ಘಟನೆಗಳು ನಡೀತಲೇ ಇರುತ್ತೆ. ಎಲ್ಲೋ ಒಂದು ಕಡೆ ಊರಿಗೆ ಎಂಟ್ರಿ ಕೊಡ್ತಾ ಇರ್ತಕ್ಕಂಥ ಜಾಗದಲ್ಲೋ ಅಥವಾ ಒಳಗಡೆನೋ ಎಲ್ಲೋ ಒಂದು ಕಡೆ ಸಿ ಸಿ ಟಿ ವಿ ಕ್ಯಾಮ್ರಾಗಳಿರ್ಬೋದು, ಅಥವಾ ಸರಿಯಾದಂಥ ಮೂಲಭೂತ ಸೌಕರ್ಯಗಳಂದ್ರೆ ಈ ವಿದ್ಯುತ್ ಸಂಪರ್ಕ ಆಗಿರ್ಬೋದು, ಏನೇ ಆಗಿರ್ಬೋದು, ಅವೆಲ್ಲವೂ ಸರಿಯಾಗಿದ್ರೆ ಅವರೇ ಅಲ್ಲೆಲ್ಲ ನನ್ನ ಮಗಳು ಆಟ ಆಡಲಿಕ್ಕೆ ಹೋದಂಥ ಹುಡುಗಿ ಎಲ್ಲಿ ಹೋದ್ಲು ಅನ್ನೋದನ್ನು ಕೂಡ ಸರಿಯಾಗಿ ಅವ್ರು ನೋಡ್ತಿದ್ರು ಏನೋ. ಯಾವುದೇ ವಿದ್ಯುತ್ ಸಂಪರ್ಕವೂ ಇಲ್ಲದಂತಹ ಜಾಗ, ಯಾರೋ ಇನ್ಯಾರೋ ಬೇರೆ ಗ್ರಾಮಗಳಿಂದ ವಲಸೆ ಬಂದು ಇಲ್ಲಿನವ್ರನ್ನೇ ಕೂಡ ರೂಲ್ ಮಾಡ್ತಕ್ಕಂಥ ಘಟನೆಗಳು ಕೂಡ ನಡೀತಾ ಇದ್ದಾವೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇರೋದು. ಸ್ನೇಹಿತರೆ, ಪದೇ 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 ಕರ್ನಾಟಕದಲ್ಲಿ ಈ ಥರದ ಬೆಚ್ಚಿ ಬೀಳಿಸ್ತಕ್ಕಂಥ ಘಟನೆಗಳು ರಿಪೀಟ್ ರಿಪೀಟ್ ಆಗ್ತಾನೆ ಇರುತ್ತೆ. ಆದರೆ ಅದೇ ಕುಟುಂಬದವ್ರನ್ನ ಇವತ್ತು ಬಾಯಿ ಮುಚ್ಚಿಸುವ ಕೆಲಸವೂ ಕೂಡ ತೆರೆಮರೆಯಲ್ಲಿ ನಡೀತಾ ಇದೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇರೋದು. ಯಾಕೆಂದರೆ ಇನ್ವೆಸ್ಟಿಗೇಷನ್ ಪ್ರೋಸೆಸ್ ಏನಿದೆಯಲ್ಲ, ಇದು ಸರಿಯಾದ ದಿಕ್ಕಿನಲ್ಲಿ ಸಾಗ್ತಾ ಇಲ್ಲ. ನಾಲ್ಕು ಐದು ದಿನಗಳಾಯಿತು, ಒಬ್ಬರ ಪತ್ತೆಯೂ ಕೂಡ ಇಲ್ಲ. ಯಾರೊಬ್ಬರು ಇಲ್ಲಿಗೆ ಬಂದಿದ್ರು ಅವರ ಸುಳಿವು ಕೂಡ ಪತ್ತೆಯಾಗಿಲ್ಲ. ಜೊತೆಗೆ ನಾನು ಎಫ್ ಐ ಆರ್ ಕಾಪಿ ಬಗ್ಗೆ ಮಾತನಾಡ್ತಾ ಇದ್ದೆ. ಕುಟುಂಬದವರಿಗೆ ಒಂದು ಎಫ್ ಐ ಆರ್ ಕಾಪಿಯನ್ನು ಕೂಡ ತಲುಪಿಸುವ ಕೆಲಸವನ್ನು ಕೂಡ ಮಾಡಿಲ್ಲ. ಆಕೆಯ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಕೂಡ ಇಲ್ಲಿಯವರೆಗೂ ಕೂಡ ತಲುಪಿಲ್ಲ. ಜೊತೆಗೆ ಎಫ್ ಎಸ್ ಎಲ್ ವರದಿ ತಲುಪಿದ ನಂತರ ನಾವೆಲ್ಲವೂ ಕೂಡ ಮಾಹಿತಿಯನ್ನು ಕೊಡ್ತೀವಿ ಅಂತ ಹೀಗೆ ಯಾಮಾರಿಸ್ತಾ ಯಾಮಾರಿಸ್ತಾ ಹೋಗ್ತಾ ಇರ್ತಕ್ಕಂಥ ಪೊಲೀಸರ ವಿರುದ್ಧವೂ ಕೂಡ ಅವ್ರ ಕುಟುಂಬದವರ ಆಕ್ರೋಶ ಕೂಡ ಹೆಚ್ಚಾಗಿರ್ತಕ್ಕಂಥದ್ದು. ಸ್ನೇಹಿತರೆ, ನಾನು ಹೇಳೋದಿಷ್ಟೇ, ನೀವು ಕೂಡ ಸರಿಯಾಗಿ ಸರಿಯಾಗಿ ನಿಮ್ಮ ಗ್ರಾಮಗಳಲ್ಲಾಗಿರ್ಬೋದು, ಎಲ್ಲೇ ಆಗಿರ್ಬೋದು, ಯಾವುದಾದ್ರೂ ಈ ರೀತಿಯಾದಂಥ ಅನ್ಯಾಯ ಅಕ್ರಮಗಳಾದಾಗ ಅದನ್ನು ಗಟ್ಟಿಯಾಗಿ ಎದುರಿಸ್ತಕ್ಕಂಥ ದನಿಯನ್ನು, ನಮ್ಮ ಹಕ್ಕುಗಳನ್ನು ಕೇಳ್ತಕ್ಕಂಥ ಒಂದು ದನಿಯನ್ನು ಬೆಳೆಸ್ಕೊಂಡ್ರೆ ಸೂಕ್ತ ಅನ್ಸುತ್ತೆ. ಇವತ್ತು ಇದೇ ಅಕ್ಕಿ ಪಿಕ್ಕಿ ಜನಾಂಗದವರು ಕೂಡ ನೋವು ಬಹಳಷ್ಟು ಆಕ್ರೋಶ ಜಾಸ್ತಿ ಆಗಿದೆ. ಆದರೆ ಅದೇ ಪೊಲೀಸ್ನವ್ರ ಮುಂದೆ ಅವರ ಧ್ವನಿ ವಾಯ್ಸ್ ರೇಸ್ ಮಾಡ್ತಕ್ಕಂಥ ಪರಿಸ್ಥಿತಿಯಲ್ಲೂ ಕೂಡ ಇಲ್ಲ. ಎಲ್ಲೋ ಅವರೇ ಸರಿಯಾಗಿ ಮಾಡ್ತಾ ಇದ್ದಾರೇನೋ, ಈ ಸರಿಯಾದ ದಿಕ್ಕಿನಲ್ಲಿ ಇದು ತನಿಖೆ ಹೋಗ್ತಾ ಇದೆಯೇನೋ ಅಂತ ಅವರೇ ಮೌನವನ್ನು ತಾಳಿರೋದಿದೆಯಲ್ಲ, ಅದು ಎಲ್ಲೋ ಒಂದು ಕಡೆ ನಮ್ಮ ನಾವು ತುಂಬ ಕೆಳಮಟ್ಟದಲ್ಲಿದ್ದೀವಿ, ನಾವು ಬಡವರು, ನಮ್ಮ ಅಸಹಾಯಕರು, ನಾವು ಬಡವನ ಸಿಟ್ಟು ದವಡೆಗೆ ಮೂಲ ಅನ್ನೋ ರೀತಿಯಾಗಿ ಇಲ್ಲೇ ನಾವು ಸೈಲೆಂಟ್ ಆಗಿರೋದೇ ಒಳ್ಳೇದು ಅನ್ನೋ ಅನ್ನೋ ರೀತಿಯಾಗಿದ್ದಾರೆ. ಅವರ ಪರವಾಗಿ ಇಲ್ಲಿ ಆಗ್ತಾ ಇರ್ತಕ್ಕಂಥ ಕೆಲವೊಂದು ಅನ್ಯಾಯಗಳು ಈ ತನಿಖೆಯ ಹಾದಿಯಲ್ಲಾಗಿರ್ಬೋದು ಅಥವಾ ಇನ್ವೆಸ್ಟಿಗೇಷನ್ ಪ್ರೋಸೆಸ್ಸಲ್ಲಾಗಿರ್ಬೋದು, ಅಕ್ಕಿ ಪಿಕ್ಕಿ ಜನಾಂಗದವರು ಅನ್ನೋ ಕಾರಣಕ್ಕೆ ಇದನ್ನು ಕಡೆಗಣಿಸೋದಕ್ಕೆ ಮುಂದಾಗ್ತಾ ಇದ್ದಾರಾ ಅನ್ನೋ ಅನುಮಾನಗಳಿಗೆ ಅವ್ರ ಪರವಾಗಿ ನಿಲ್ತಕ್ಕಂಥವ್ರು, ಅವ್ರ ಕುಟುಂಬದವ್ರ ಪರವಾಗಿ ನಿಲ್ತಕ್ಕಂಥವ್ರು ಒಂದಿಷ್ಟು ಮಂದಿ ಅವ್ರ ಜೊತೆಯಾಗಿ ನಿಂತಾಗ ಮಾತ್ರ ಆ ಕುಟುಂಬಕ್ಕೆ ನ್ಯಾಯ ಸಿಗುತ್ತೆ ಅಂತ ನಾನು ಭಾವಿಸ್ತೀನಿ. ಸ್ನೇಹಿತರೆ, ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.